ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ಶ್ರೀ ಭಗವತಿ ನಮೋಸ್ತುತೆ. ಕಾಸರಗೋಡು ಜಿಲ್ಲೆಯಲ್ಲಿ ಕುಂಬಳೆಯ ಬದಿಯಡ್ಕ ರಸ್ತೆಯ ಮೂಲಕ ಸುಮಾರು ಐದು ಕಿಲೋಮೀಟರ್ ಸಾಗುವಾಗ ಬಲಭಾಗದಲ್ಲಿ ಶ್ರೀ ಪೆರ್ನೆ ಮುಚ್ಚಿಲೋಟು ಭಗವತಿ ಕ್ಷೇತ್ರದ ಮಹಾದ್ವಾರವು ಭಕ್ತ ಜನರನ್ನು ಕೈಬೀಸಿ ತನ್ನತ್ತ ಕರೆಯುತ್ತಿದೆ. ವಾಣಿಯ ಸಮುದಾಯದ ಕುಲದೇವತೆಯಾದಂತಹ ಶ್ರೀ ಮುಚ್ಚಿಲೋಟು ಭಗವತಿಯು ನೆಲೆ ನಿಂತಿರುವ ಕೇರಳದ ಪ್ರಧಾನ ಹದಿನೆಂಟು ಮುಚ್ಚಿಲೋಟು ಕ್ಷೇತ್ರಗಳಲ್ಲಿ ಶ್ರೀ ಪೆರ್ನೆ ಮುಚ್ಚಿಲೋಟು ಭಗವತಿ ಕ್ಷೇತ್ರವೂ ಒಂದಾಗಿದೆ. ಅತ್ತಿ, ಅಶ್ವತ್ಥ, ಪಾಲೆ ಹಾಗೂ ದೇವ ವೃಕ್ಷಗಳನ್ನೊಳಗೊಂಡಂತಹ ಹಾಗೂ ಹುಲಿ ದನ ಹಾಗೂ ಮುಂಗುಸಿಗಳ ಅನ್ಯೋನ್ಯತೆಯಿಂದ ನಲಿದಾಡುತ್ತಿರುವ ಪ್ರಶಾಂತವಾದ ಪ್ರಕೃತಿ ರಮಣೀಯ ಪ್ರದೇಶಗಳಲ್ಲಿ ಭಗವತಿ ಮಾತೆಯು ನೆಲೆಯಾಗಿ ಶ್ರೀ ಪೆರ್ನೆ ಮುಚ್ಚಿಲೋಟು ಭಗವತಿಯಾಗಿದ್ದಾಳೆಂದು ಪ್ರತೀತಿ. ಕರಮುಗಿದು ಶಿರಬಾಗಿ ಮನಿಯುವ ಭಕ್ತರನ್ನು ದನಿದೆರಳಗೊಡೆ ಕರುಣಾಮಯಿಯು ಶಾಂತ ಸ್ವರೂಪಿಯು ಅನ್ನಪೂರ್ಣೇಶ್ವರಿಯೂ ಆದ ಮಹಾಮಾತೆ ಇಷ್ಟಾರ್ಥ ಸಿದ್ಧಿಗಳನ್ನು ಪೂರೈಸುವಳೆಂದು ವಿಚಾರ. ಚಾರಿತ್ರಿಕ ಹಿನ್ನೆಲೆಗಳಂತಹ ಈ ಕ್ಷೇತ್ರವು ಶತಮಾನಗಳನ್ನ ಹಿಂದಿನಿಂದಲೂ ಆದರ್ಶಮಯವಾಗಿ ಆಚಾರ ಅನುಷ್ಠಾನಗಳನ್ನು ಪಾಲಿಸುತ್ತಾ ಇಡೀ ಸಮಾಜದ ಮೇಲ್ಪಂಕ್ತಿಯನ್ನು ಹಾಕಿಕೊಳ್ಳುತ್ತದೆ. ಇದು ನಮಗೆಲ್ಲರಿಗೂ ಅಭಿಮಾನದಂತಹ ವಿಚಾರ. ಸರಳತೆ, ಸಮಾನತೆ, ಸಹೋದರತೆ ಹಾಗೂ ಸಾಮಾಜಿಕ ಬದ್ಧತೆಗಳನ್ನು ನಮಗಿಲ್ಲಿ ನಿತ್ಯವೂ ಕಾಣಸಿಗುತ್ತದೆ. ಈ ಪರ್ವಕಾಲದಲ್ಲಿ ಭಕ್ತಿ ಭಾವದಿಂದ ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸುವ ಭಕ್ತ ಬಾಂಧವರಿಗೆ ಸನ್ಮಂಗಳಿಯಾದಂತಹ ಶ್ರೀ ಪೆರ್ನೆ ಮುಚ್ಚಿಲೋಟು ಭಗವತಿಯು ಆಯುರಾರೋಗ್ಯ ಭಾಗ್ಯ ಸುಖ ಸಂಪತ್ತನ್ನು ಪರಿಪಾಲಿಸಲಿ ಎಂದು ತಾಯಿಯ ಚರಣ ವಿರಾಂಗಿಗೆ ನಮ್ಮೆಲ್ಲರ ಪ್ರಾರ್ಥನೆ.